ನಮಸ್ಕಾರ ಡಿಜಿಟಲ್ ಕುಟುಂಬದ ಎಲ್ಲ ಅನಾಥರಿಗೆ. ಇವತ್ತು ನಾನಿದ್ದೀನಿ, ನನ್ನ ನೀವು ನೋಡ್ತಾ ಇರ್ಬೋದು, ಬರೀ 40 ರೂಪಾಯಿಗೆ ಮಶ್ರೂಮ್ ಬಿರಿಯಾನಿ ಏನಿದೆ ಸ್ಟಾರ್ಟ್ ಆಗ್ತಾ ಇದೆ. ಹಾಗೆ 50 ರೂಪಾಯಿಗೆ ಕಬಾಬ್ ಕೂಡ, ಮಶ್ರೂಮ್ ಕಬಾಬ್ ಕೂಡ ಸಿಗ್ತಾ ಇದೆ. ಹೌದು, ನಾನು ಕೂಡ ಇಲ್ಲಿ ವಿಸಿಟ್ ಹಾಕಿ ಟೇಸ್ಟ್ ಮಾಡೋಕೆ ಬಂದಿದ್ದೀನಿ. ಇದನ್ನ ಸಂಪೂರ್ಣ ಲೊಕೇಶನ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ, ಇದನ್ನ ಬಂದು ವಿಸಿಟ್ ಮಾಡಿ ತಿನ್ನೋದಂತೂ ಮರಿಬೇಡಿ. ಈಗ ಮಳೆ ಅಂತೂ ಬರ್ತಾ ಇದೆ. ಈ ಒಂದು ಟೈಮಲ್ಲಿ ಮಶ್ರೂಮ್ ಬಿರಿಯಾನಿ, ಮಶ್ರೂಮ್ ಕಬಾಬ್ ಮಸ್ಟ್ and should enjoy ಮಾಡುವಂಥ ಫುಡ್ ಅಂತ ಹೇಳ್ಬಹುದು. ಬನ್ನಿ ನೋಡೋಣ ಹೇಗಿರುತ್ತೆ ಟೇಸ್ಟ್ ಎಲ್ಲ. ಪ್ರತಿಯೊಂದನ್ನ ನಿಮ್ಮ ಮುಂದೆ ಮಾತನಾಡ್ತಾ ಹೋಗೋಣ. ಒಂದಷ್ಟು ಸ್ಟ್ರಗಲ್ ಬಗ್ಗೆನೂ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ಸರ್ ಚರಣ್ ಅಂತ.
ಸರ್ ಯಾವಾಗಿಂದ ಇದು ಗುರು ಮಶ್ರೂಮ್ ಬಿರಿಯಾನಿ ಸ್ಟಾರ್ಟ್ ಆಗಿದೆ?
ಮೇಡಮ್, June 5, 2024. ಈ ಜೂನ್ 5 25 ಅಂದರೆ 2 ವರ್ಷ ಆಯಿತು.
24 ಸ್ಟಾರ್ಟ್, 2 ವರ್ಷ ಆಗುತ್ತೆ. ಸರ್ ಏನಕ್ಕೆ ಸರ್ ಹೋಟೆಲ್ ಬಿಸ್ನೆಸ್ ಮಾಡಬೇಕು ಅಂತ?
ಮೇಡಮ್, ಆ್ಯಕ್ಚುಲಿ ನಾನು ಫಸ್ಟು ಅಮೆಜಾನ್ನಲ್ಲಿ ವರ್ಕ್ ಮಾಡ್ತಿದ್ದೆ ಒಂದು 7 ಇಯರ್ಸು. ಆಮೇಲೆ ಉಡಾನಲ್ಲಿ ವರ್ಕ್ ಮಾಡಿದೆ. ಹಂಗೆ ಒಂದು ಕೋವಿಡ್ ಟೈಮಲ್ಲಿ, ಲಾಕ್ಡೌನ್ ಟೈಮಲ್ಲಿ ಒಂದು 1600 ಜನ ತೆಗೆದ್ರು. ಸರಿ, ಏನಾದ್ರು ಓನಾಗಿ ಬಿಸ್ನೆಸ್ ಮಾಡೋಣ ಅಂದ್ಬಿಟ್ಟು ಮಶ್ರೂಮ್ಗೆ ಅಂತ ಬಂದೆ.
ಸರ್ ಈಗ ಹೋಟೆಲ್ ಬಿಸ್ನೆಸ್ ಅಂದರೆ ತುಂಬ ಜನ ಹೆದರ್ತಾರೆ, ಹೇಗೆ ಹೆಂಗಪ್ಪ ಮ್ಯಾನೇಜ್ ಮಾಡೋದು ಏನು ಅಂತ.
ಹಾಂ,
ಕೆಲವೊಂದು ಕಡೆ ಸಕ್ಸಸ್ ಆಗುತ್ತೆ, ಒಂದು ಕೆಲವು ಕಡೆ ಒಂದಷ್ಟು ಸ್ಟ್ರಗಲ್ ಮಾಡಬೇಕಾಗತ್ತೆ, ಸೈಕಲ್ ಹೊಡಿಬೇಕಾಗತ್ತೆ.
ಹೌದೌದು.
ನಿಮ್ಗೆ ಎಷ್ಟು ಚಾಲೆಂಜಿಂಗ್ ಇತ್ತು ಈ ಹೋಟೆಲ್ ಬಿಸ್ನೆಸ್ ಮಾಡಬೇಕಾದ್ರೆ?
ಏನಿಲ್ಲ ಮೇಡಮ್, ಅದು ಸ್ಟಾರ್ಟಿಂಗ್ ಒಂದು 2 ಮಂತ್ಸ್ ಚಾಲೆಂಜಿಂಗ್ ಇತ್ತು. ಆಮೇಲೆ ಟೇಸ್ಟ್ ಎಲ್ಲ ನೋಡಿದ್ಮೇಲೆ ಕಸ್ಟಮರ್ ಸೈಕ್ ಆಯ್ತಾದ್ರು.
ಓಕೆ
ಆಮೇಲೆ ನನ್ನ ತಮ್ಮ, ಅವನು ಓದಿರೋದೇ BHM, hotel management, ಕುಕ್ಕೆಲ್ಲ ಮಾಡೋದು ಅವನೇ.
okay okay super. ಹ್ಞೂ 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 ಓಕೆ.
ಹಂಗಾಗಿ ಟೇಸ್ಟಿಂದ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ.
ಈಗ ಯಾರನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ ಸರ್?
ನಾನು ನನ್ನ ತಮ್ಮ ಇಬ್ಬರೇ.
ತಮ್ಮ ಸರ್ ಫ್ಯಾಮಿಲಿ ಸಪೋರ್ಟ್ ಹೇಗಿದೆ?
ಅಮ್ಮ ಇದ್ದಾರೆ, ಅಪ್ಪ
ಸಪೋರ್ಟ್ ಎಲ್ಲ ಹೇಗೆ ಮಾಡ್ತಾರೆ? ಓಕೆ, ಚೆನ್ನಾಗಿದೆ.
ಮಾಡ್ತಾರೆ ಮಾಡ್ತಾರೆ, ಏನು ತೊಂದರೆ ಇಲ್ಲ.
ಓಕೆ, ಮಾಡೋಕ್ಕಾಗ್ತಿಲ್ಲ ಅದೇ.
ಫ್ಯಾಮಿಲಿ ಸಪೋರ್ಟ್ ಇಲ್ಲ ಅಂದರೆ ಮಾಡೋಕ್ಕೆ ಆಗ್ತಿರಲಿಲ್ಲ ಬಿಡಿ, ಚಾನ್ಸೇ ಇಲ್ಲ.
ಓಕೆ ಸರ್, ಇನ್ನು ಬೇರೆ ಕಡೆ ಎಲ್ಲಾದರೂ ಇದೆಯಾ ನಿಮ್ಮದು ಮಶ್ರೂಮ್ ಬಿರಿಯಾನಿ? ಇಲ್ಲ ಸದ್ಯಕ್ಕೆ?
ಇಲ್ಲ ಮೇಡಮ್, ಸದ್ಯಕ್ಕೆ ಇದೊಂದೇ ಮಾಡ್ಬೇಕಂತ ಇದ್ದೀವಿ.
ಓಕೆ
ಇನ್ನೊಂದೆರಡು ಬೆಂಚ್ ಅದೇ, ಯಾರೋ ಹುಡುಗರು ಬಂದ ಒಳ್ಳೆ ಹುಡುಗರು ಸಿಗ್ತಾರೆ, ಮಾಡ್ತೀವಿ.
ಸರ್, ಏನೇನೆಲ್ಲ ಸಿಗುತ್ತೆ ಸರ್ ಸ್ಪೆಷಲ್ ಆಗಿ
ಈಗ ಸದ್ಯಕ್ಕೆ mushroom biryani, mushroom kebab, mushroom palak dry ಸಿಗ್ತಾ ಇದೆ. ನೆಕ್ಸ್ಟ್ ಇನ್ 2 ಮಂತ್ಸಲ್ಲಿ ಪೆಪ್ಪರ್ ಡ್ರೈ ಮತ್ತು 65 ಆ್ಯಡ್ ಮಾಡ್ತೀವಿ.
ಆ್ಯಡ್ ಮಾಡ್ತೀರಾ? ಓಕೆ ಸರ್, ಇಲ್ಲಿಂದ ಏನಾದರೂ ಪಾರ್ಸಲ್ಸ್ ಹೋಗುತ್ತಾ?
ಹಾಂ, ಸಿಗುತ್ತೆ.
ಎಷ್ಟು ಹೋಗ್ಬೋದು ಸರ್ ಅಂದಾಜು?
ಡೈಲಿ ಒಂದು 30 ಹೋಗುತ್ತೆ.
ಹೋಗುತ್ತಾ? ಓಕೆ, ಹಾಂ ಹಾಂ.
ಬಿರಿಯಾನಿ, ಒಂದು 20 ಕಬಾಬು.
ಇಲ್ಲಿ ಜಾಸ್ತಿ ಯಾವ್ದು ತಗೋತಾರೆ ಸರ್ ಜನ?
ಕಬಾಬ್.
ಕಬಾಬ್ ಜಾಸ್ತಿ ತಗೋತಾರೆ. ಓಕೆ ಸರ್, ಇದು ಟೈಮಿಂಗ್ಸ್ ಎಲ್ಲ ಹೇಗಿರುತ್ತೆ ಅಂತ?
ಮೇಡಮ್, ಮಾರ್ನಿಂಗ್ ಆಫ್ಟರ್ನೂನ್ 1 ಓ ಕ್ಲಾಕಿಂದ ನೈಟ್ 10, 10, 10:30.
10ವರೆಗೂ ಇರ್ತಾರೆ. ಬೆಳಗ್ಗೆ ಎಲ್ಲ ಏನಾದರೂ?
ಬೆಳಗ್ಗೆ ಏನಿರಲ್ಲ.
ಏನಿರಲ್ಲ, ಮಧ್ಯಾಹ್ನದಿಂದ ಸ್ಟಾರ್ಟ್ ಆಗುತ್ತೆ.
ಸಂಡೇಸ್ ರಜಾ. ಶ್ರಾವಣ ಕಾರ್ತಿಕದಲ್ಲಿ ಸಂಡೇಸು ಇರ್ತೀವಿ.
ಓಕೆ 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 ಸರ್, ನಿಮ್ಮ ಲೊಕೇಶನ್ ಎಕ್ಸಾಕ್ಟಾಗಿ ಎಲ್ಲಿ ಬರುತ್ತೆ ಸರ್ ಅದು?
Sunkadakatte pipeline road, BWSS water tank ಹತ್ರ.
ವಾಟರ್ ಟ್ಯಾಂಕ್ ಹತ್ರ ಬಂದು ಸಿಗುತ್ತೆ. ಸರ್ ಇನ್ನೂ ಏನಾದರೂ ಜನ ಇಲ್ಲಿ ಬಂದ್ಬಿಟ್ಟು ಟೇಸ್ಟ್ ಬಗ್ಗೆ ಏನಾದರೂ ಹೇಳಿರೋದು ಉಂಟಾ ಅಂತ?
ಮತ್ತೆ ಚೆನ್ನಾಗಿದೆ ಅಂತ ಹೇಳಿದ್ರು. ಮತ್ತೇನು ಹಿಂಗೆ ಇನ್ನೂ ಆ್ಯಡ್ ಮಾಡಿ ಅಂತ ಏನು ಹೇಳಿ ಸ್ಟಾರ್ಟಿಂಗಲ್ಲಿ ಹೇಳಿದ್ರು, ಈಗೇನಿಲ್ಲ.
ಓಕೆ,
ಈಗೆಲ್ಲ ಅಡ್ಜಸ್ಟ್ ಆಗಿದೆ.
ಸರ್, ಈಗ ನೀವು ಅಮೆಜಾನ್ನಲ್ಲಿ ಮತ್ತೆ ಬೇರೆ ಕಡೆ ವರ್ಕ್ ಮಾಡ್ತಿದ್ರಿ.
ಹೌದು.
ಸೊ ಅವಾಗ ಮಂತ್ಲಿ ಸ್ಯಾಲ್ರಿ ಎಷ್ಟು ಇರ್ತಿತ್ತು ನಿಮಗೆ?
ಅಲ್ಲೇ ಅಪ್ರಾಕ್ಸಿಮೇಟ್ 25-30.
30 ಇರ್ತಿತ್ತು. ಇಲ್ಲಿ ಎಷ್ಟಿರ್ಬೋದು ಸರ್ ಅವರೇಜ್?
<laughs> ಹೆಂಗೆ ಹೇಳೋದು?
ಅಲ್ಲ, ಆ್ಯಕ್ಚುಲಿ ಯಾಕೆ ನಾನು ಕೇಳಿದೆ ಅಂತಾರೆ ಸರ್ ಈಗ, ಓಕೆ, ಯಾಕೆ ನಾನು ಕೇಳಿದೆ ಅಂತೇಳಿ,
ಅಲ್ಲಿಗಿಂತ ಚೆನ್ನಾಗಿದೆ ಸರ್, ಏನು ತೊಂದರೆ ಇಲ್ಲ. ನಾನು 7 ವರ್ಷ ಕೆಲಸ ಮಾಡಿದ್ದು, ನಾನು 2 ವರ್ಷದಲ್ಲೇ ಸಕ್ಸಸ್ ಆಗಿದ್ದು ಅಷ್ಟೆ.
ಎಸ್, ಯಾಕೆ ನಾನು ಈ ಕ್ವಶನ್ ಕೇಳಿದೆ ಅಂದರೆ ಸರ್, ಎಷ್ಟೋ ಜನ ಬರೀ ಜಾಬು ಜಾಬು ಅಂತ ಹೆದರ್ತಾರೆ, ಅಂದರೆ ಕಷ್ಟಪಡ್ತಿರ್ತಾರೆ.
ಹಾಂ, ಹೌದೌದು.
ಅದ್ರ ಬಗ್ಗೆ.
ಒಂದು ಬಿಸ್ನೆಸ್ ಮಾಡಕ್ಕೆ ಹೆದರ್ತಾರೆ, ಇಲ್ಲಿ ಈ ಥರ ಇದ್ದಾಗ ಹೇಗೆ ಮ್ಯಾನೇಜ್ ಆಗುತ್ತೆ?
ಹಾಂ,
ಏನಿಲ್ಲ ಮೇಡಮ್, ಮಾಡ್ಬೋದು. ಅದೇ ಒಬ್ರಿಗೆ ಹೋಟ್ಲು ಬಿಸ್ನೆಸ್ ಆಗಿ ಬರಲ್ಲ. ಅನ್ನಪೂರ್ಣೇಶ್ವರಿ ಎಲ್ಲರಿಗೂ ಕೊಲಿಯಲ್ವಲ್ಲ.
ಹೌದು.
ಹೌದು.
ಏನು ತೊಂದರೆ ಇಲ್ಲ.
ಸೊ ಅವಾಗ ಸ್ಟ್ರಗಲ್ ಹೆಂಗಿತ್ತು ನಿಮಗೆ ಆ ಟೈಮಲ್ಲಿ?
ಹೋಟ್ಲಲ್ಲಿ ಸ್ಟಾರ್ಟ್ ಮಾಡಿದಾಗಲ ಅಯ್ಯೋ ತುಂಬ ಕಷ್ಟ ಆಯ್ತು ಬಿಡಿ ಸರ್.
ಅಲ್ಲಲ್ಲ, ಅದಕ್ಕೆ ಮುಂಚೆ ಅಮೆಝಾನ್. ಓಕೆ
ಸ್ಯಾಲ್ರಿಗೆಲ್ಲ ಕೆಲಸ ಮಾಡುವಾಗ ಸಖತ್ ಸ್ಟ್ರಗಲ್ ಬಿಟ್ಟಿತ್ತು. 2018-19 ಈ ಕೆಲ್ಸನೂ ಬೇಡ, ಅವ್ರ ಟಾರ್ಗೆಟು, ಅವ್ರ ಮೀಟಿಂಗ್ಸು, ಬೆಳಗ್ಗೆ ಆದರೆ ಕಾನ್ಕಾಲು ಬೇಡ, ಇವ್ರ ಸವಾಸನೇ ಬೇಡ ಅಂತಾರೆ ಓನ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದು.
ಓಕೆ, ಈಗ ಹೆಂಗೆ ಅನಿಸ್ತಿದೆ ಸರ್ ಅವಾಗಿನ ಸ್ಟ್ರಗಲ್ ಈಗ ನೋಡಿದ್ರೆ?
ಈಗ ಆರಾಮಾಗಿ ನೆಮ್ಮದಿಯಾಗಿದ್ದೀವಿ ಸರ್. ಬೆಳಗ್ಗೆ 8 ಗಂಟೆಗೆ ಎದ್ದೇಳ್ತೀವಿ, 1 ಗಂಟೆಗೆ ಓಪನ್ ಮಾಡ್ತೀವಿ, 10 ಗಂಟೆಗೆ ಕ್ಲೋಸ್ ಹೋಗ್ಬಿಟ್ಟು ನೆಮ್ಮದಿಯಾಗಿದ್ದೀವಿ.
ಓಕೆ
ನೀವೇ ಬಾಸು, ನೀವೇ ಎಲ್ಲ ನೀವೇನೆ.
ನಾವೇ ಬಾಸು. ಹೌದು
ಸರ್, ಇದು ನೇಟಿ ಯಾವುದು ನಿಮ್ಮದು?
ಸರ್, ಶಿರಾ ಹತ್ರ.
ಸಿರಾ ಹತ್ರ. ಅಪ್ಪ ಅಮ್ಮ ಏನು ಮಾಡ್ತಿದ್ರು ಸರ್?
ಅಮ್ಮ ಅಪ್ಪ ಸಿ ವಿ ರಾಮನ್ ಇನ್ಸ್ಟಿಟ್ಯೂಟಲ್ಲಿ ವರ್ಕ್ ಮಾಡ್ತಾರೆ. ಅಮ್ಮ ಹಿಂಗೆ ನಮಗೆ ಸಪೋರ್ಟ್ ಮಾಡ್ತಾರೆ.
Okay okay
okay sir, recipe ಎಲ್ಲ ಹೇಗೆ ಕಲ್ತ್ರಿ ಅಂತ?
ನನ್ನ ತಮ್ಮ
ಅವರೇ ಮಾಡ್ತಾರಾ ಎಲ್ಲದೂ? ಅವರೇ ಮಾಡೋದಾ?
ಪ್ರತಿಯೊಂದು ಅವನೇ ಮಾಡೋದು.
ಓಕೆ ಓಕೆ
ಸರ್, ಈಗ ನಿಮ್ಮನ್ನು ನೋಡಿ ಈಗ ಹೊಸ ಯೂತ್ಸ್ಗಳು ಅಂದರೆ ಯುವಕರು
ಮಾಡ್ಬೋದು ಸರ್, ಏನು ತೊಂದರೆ ಇಲ್ಲ. ಟೇಸ್ಟ್ ಇದ್ದರೆ ಆರಾಮಾಗಿ ಮಾಡ್ಬೋದು, ಎಲ್ಲರೂ ಮಾಡ್ಬೋದು.
ಈಗ ಕೆಲವರು ಹೆದರ್ತಾರೆ, ಸ್ಟ್ರಗಲ್ ಮಾಡಕ್ಕೆ ಹೆದರ್ತಾರೆ, ಅಂಥವ್ರಿಗೆ ಏನು ಹೇಳ್ತೀರಾ ಸರ್?
ಏನಿಲ್ಲ ಸರ್, ಎದ್ರ ಭಯ ಬಿಡ್ಬೇಕು ಸರ್ ಎಲ್ಲದಕ್ಕೂ ಫಸ್ಟು. ಭಯ ಇದ್ರೆ ಏನೂ ಮಾಡೋಕ್ಕಾಗಲ್ಲ.
ಓಕೆ,
ಭಯ ಇದ್ದರೆ ಏನೂ ಮಾಡೋಕ್ಕಾಗಲ್ಲ, ಭಯ ಬಿಟ್ಟರೆ ಎಲ್ಲ ಆಗುತ್ತೆ.
ಅದೇ ಕಷ್ಟಪಟ್ಟರೆ.
ಇನ್ನೊಂದು ಮೇಯ್ನ್ ಟೇಸ್ಟ್ ಇರಬೇಕು, ಆ ಮೇನ್ ಚೆನ್ನಾಗಿದ್ರೆ ಎಲ್ಲರೂ ಮಾಡ್ತಾರೆ.
ಹಾಂ ಹಾಂ ಓಕೆ, ಅಂದ್ರೆ ನೀವು ಹೇಳೋ ಪ್ರಕಾರ ಏನು ಕಷ್ಟಪಟ್ರೆ ಸುಖ ಸಿಗೋದಂತ.
ಹೌದೌದು, of course.
Okay sir, okay sir, ಸರಿ sir.
Okay sir, thank you.